ಅಪ್ಪ ಅಪ್ಪ ವಾ ರೀ, ನನಗೆ ಯಾಕ ಏನ್ ನೋಡ್ರಿ, ನನ್ನ ಮಗಳು ಅತ್ಕೊಂತ ಮನಿ ಅಂತಲ್ಲಿ ಬಂದು ಕರೆದಂಗ ಹಾಕತೈತ್ ನೋಡ್ರಿ.
ಏ, ನಿನಗೊಬ್ಬಕಿಗಲ್ಲ, ನನಗೂ ಹಂಗ ಕೇಳ್ತ. ಅಲ್ಲ, ಹೊರ ಬಂದಿ ನಾನು ತಡಿ ನೋಡ್ಬೇಕು ನೀ.
ಅಪ್ಪ.
ಯವ್ವ ಮಗಳ.
ರೀ, ಐ ಮಗಳ ರೀ, ಎದಕ್ಕೆ ಅಳಕತ್ತಾಳ್ರಿ ಮಗಳ? ಬಾರ ಇವ ಅಂಗದ ನಿಂತ್ಕೊಂಡು ಅತ್ಕೊಂತ ಕೂಸಿ ನಿಂತ್ಕೊಂಡು ಯಾರು ಬಂದಾರ ನೀನ್ ಕೊಟ್ಟೆ ಒಬ್ಬಾಕಿ ಬಂದಿಯಾ? ಅಲ್ಲ, ಏನಾತ್ ನಿನಗ, ಯಾಕೆ ಅಳಕತ್ತಿ?
ಯವ್ವ ಮಗಳ, ಬಾ ಒಳ ಬಾ, ಬಾ ಬಾ, ಮೊದ್ಲು ಒಳ ಬರವ ಬಾ.
ಮಗಳ, ಯಾಕ ಯವ್ವ ನನ್ನ ಮಗಳ ಕಣ್ಣೀರ್ ಹಾಕೊಂತ ಬಂದಿ ಯವ್ವ ಕೂಸಿ ನಿಂತ್ಕೊಂಡು? ಏನಾತ ನಿನ್ ಗಂಡಲ್ಲಿ? ಯಾರೋ ಬಂದಿಲ್ಲ, ಒಬ್ಬಾಕಿ ಬಂದಿಯಾ ಮಗಳ?
ಏನಾತವ ಮಗಳ, ಏನಾತು? ಬಾಯ್ ಬಿಡು. ಹಿಂಗ ಹತ್ಕೊಂತ ನಿಂತ್ರ ನಮ್ಗೆ ಎದಿನ ಹೊಡೆದು ಹೋಗುತ್ತೆ. ಎದಕ್ಕ ಏನಾತ್ವಾ? ಯಾರು ಏನಾರ ಅಂದ್ರ ನಿನಗ? ಹೇಳು, ನಾ ಬಂದವ್ರ ನೀನು ಜಾತ ಜಾಡಿಸ್ಬಿಡ್ತೀನಿ. ಏನಾಗಿದ್ದಲ್ಲ ನನಗೆ ಮಗಳಕ್ಕಿಂತ ಹೆಚ್ಚಿಂದ ಏನಲ್ಲ. ಏನಾತು ಹೇಳು.
ಅಪ್ಪ ಅವ್ವ, ನೀವು ಎಷ್ಟು ಬೇಡ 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 ಮದುವೆ ಮಾಡ್ಕೊಬಿಡ ಅಂತನ ಅತ್ತನಂತಲ್ಲ, ನಾವು ಹೇಳಿದ ಕಡೆ ಮದುವೆ ಮಾಡ್ಕೊಳ್ಳಿ ಅಂತ, ತುಂಬಿದ ಕುಟುಂಬ ಹಿಂಗೆಲ್ಲ ಅಂದ್ರೆ ನಿನಗೆ ಆಗಲ್ಲ ಬೇಡ ಅಂತ ಎಷ್ಟು ಹೇಳಿದ್ರಿ. ನಾನು ಏನೋ ಒಂದು ಕಲ್ಪನೆ ಮಾಡ್ಕೊಂಡು ಏನೇನೋ ಅನ್ಕೊಂಡು ಮದುವೆ ಮಾಡ್ಕೊಂಡು ಭಾಳ ತಪ್ಪು ಮಾಡಿದ್ನಿ, ಭಾಳ ತಪ್ಪು ಮಾಡಿದ್ನಿ. ಯಾಕವ್ವ ಏನಾಯ್ತು? ಯಾರು ನಿಮ್ಮ ಅತ್ತಿ ನಿಮ್ಮ ನಾದ್ನೇರ್ ಕಾಟ ಕೊಡಕತ್ತಾರ? ಅಲ್ಲ, ಹಂಗೇನಾರ ಇದ್ರೆ ಹೇಳು, ಬಂದು ಹೇಳ್ತೀವಿ, ಹಿಂಗೆಲ್ಲ ಮಾಡ್ಬೇಡ್ರಿ ಅಂತಂದು.
ಹಂಗೇನಾರ ಇದ್ರೆ ಹೇಳು, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಈ ಎದಕ್ರಿ ನಮ್ಮ ಮಗಳಿಗೆ ಕಾಟ ಕೊಡ್ತೀರಿ, ಆಕಿ ಆ ಮನೆ ಸೊಸೆ ಅದಳ ಹಂಗಿಂಗಂತ ನಾನು ಏನು ಎಲ್ಲ ಮಾಡ್ತೀನಿ, ನೀ ಚಿಂತೆ ಮಾಡ್ಬೇಡ. ಅಷ್ಟಕ್ಕೆಲ್ಲ ಹಿಂಗೆಲ್ಲ ಬೇಸರ ಮಾಡ್ಕೊಬಿಡ್ವಾ, ನಾವು ಅದೀವಿನ.
ಅಪ್ಪ, ಬೇರೆದವ್ರು ಏನೇ ಕಾಟ ಕೊಟ್ರು ನಾನು ಏನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ, ಅವ್ರನ್ನ ಎದುರಿಸಕತ್ತಿದ್ದೆ. ಆದ್ರೆ ಆದ್ರೆ
ಆದ್ರೆ ಆದ್ರೆ ಏನ್ವಾ?
ಅಲ್ಲ, ಆದ್ರ ಅಂತಿಲ್ಲ, ಯಾರು ಹಂಗಿದ್ರ? ಇವ ಬಾಯ್ ಬಿಡ ಮಗಳ, ನಮಗೆ ಎದೆ ಹೊಡೆದು ಹೋಗಕತ್ತೈತೆ. ಅಪ್ಪ ಅವ್ವ, ಇವರ ನನಗೆ ಮೋಸ ಮಾಡ್ಬಿಟ್ರು, ನನ್ನ ಜೀವನನೇ ಹಾಳು ಮಾಡ್ಬಿಟ್ರು. ಏನ ಮೋಸ ಮಾಡಿದ್ನ? ಏನ್ ಮೋಸ ಮಾಡ್ದ? ಏನ್ ಮೋಸ ಮಾಡಿದ? ಚಂದ ಹೇಳೋಟ.
ಅಲ್ವಾ, ಏನ್ ಮೋಸ, ಏನ್ ಮೋಸ ಆತು?
ಅಪ್ಪ, ಅದೇನಂದ್ರ, ಹಾ, ಏನ್ ಹೇಳಕತ್ತಿ? ಈ ನಿಜನ? ಅಲ್ಲ, ಇಂಥ ಒಂದು ದ್ರೋಹ ಮಾಡ್ಯಾನ ಪಾಪಿ. ಎಂತ ಒಳ್ಳೆ ತನಿಸಿದ್ ಹೆಂಗ ಆಕ್ರಮಕ ಕತ್ತಿ ಒದಕಿ, ಎಂತ ಆಕ್ರಮಕ ಇಟ್ಕೊಂಡು ಒಳ್ಳೆ ತನಿಸ್ಕೊಂಡು ಇಂಥ ಒಂದು ನೀಚತನ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟ ಪಾಪಿ.
ನಡಿವ ನಡಿ, ಅವ್ರು ಒಬ್ಬೊಬ್ಬರನ್ನ ಹಂಗಲ್ಲ, ಅವ್ರನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ಬರ್ತೇನೆ ನಡಿ. ಅವ್ನ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಡಿ ನಿನ್ ಗಂಡನ ಮೇಲೆ. ಇಷ್ಟು ಅನ್ಯಾಯ ಎಂತ ದ್ರೋಹ ಮಾಡ್ಯಾನ ಅಂದ್ರೆ ಅದನ್ನ ಬಿಡಂಗಿಲ್ಲ ನಡಿ, ಸಾಯೋವರೆಗೂ ಜೈಲ್ನಾಗ ಕಳಿಸ್ತೀನಿ ಅವ್ನು. ನನ್ನ ಮಗಳ ಜೀವನ ಹಾಳು ಮಾಡ್ಯಾನಂದ್ರೆ ಎಷ್ಟು ರೀತಿ. ಹಾ, ಗಂಡ್ಸ ಆಯ್ತು ಗಂಡ್ಸ ಅಂತ ಬಾಬಾ ಬಾಬಾ ಗಂಡ್ಮಕ್ಳೆಲ್ಲ ಇದನ್ನ ಮಾಡ್ಕೊಂತ ಹೋದ್ರ ಮನೆ ಹೆಂಡ್ರು, ಹಾ, ಎಷ್ಟು ಮಂದಿ ಹೆಣ್ಮಕ್ಳು ಜೀವನ ಹಾಳು ಮಾಡ್ತಿರ್ತಾರೆ. ಹಂಗಿದ್ರ ಎಲ್ಲ ಗಂಡಸರು ಹಿಂಗ ಅಂತ ತಿಳ್ಕೊಂಡ್ರ, ಇವತ್ತಿನಂಗೆ ಎಲ್ಲಾರು ಮಾಡಿದ್ರ ಮನಿ ಮೂರಬಟ್ಟೆ ಹೋಕ್ಕವು, ಸಂಸಾರ ಒಡೆದು ಹೋಕ್ಕವು, ಜೀವನ ಎಲ್ಲರ ಜೀವನ ಅತಂತ್ರವಾಗಿರ್ತಿದ್ವು. ಎಷ್ಟೋ ಮಂದಿ ಮಕ್ಳು ಹೆಂಡ್ರು ಬೀದಿ ಪಾಲಾಕಿದ್ರು. ಗಂಡಸು ಇಂಥವ್ ಮಾಡಂತಾರ, ಗಂಡಸಾಗಿ ದುಡಿದು ಹೆಂಡ್ರ ಮಕ್ಳನ್ನ ಜವಾಬ್ದಾರಿ ಮಾಡಂತಾರ, ನಿಜವಾದ ಗಂಡ್ಸಂತಾರ. ಇದಕ್ಕೆ ಗಂಡ್ಸಂತಾರ ಗಂಡ್ಮಗ ಏನ್ ಮಾಡ್ರ ನಡಿತೈತಂತ ನಂಗಿದ್ರೆ ಬಾ ಆತನ್ ಕೇಳ್ತೀನಿ, ಏನ್ ಮಾಡ್ರ ನಡಿತೈತೆ ಅಂತ ಎದಿ ಮೇಲೆ ನಂಗಿರೋದು ಕೇಳ್ತೇನೆ ಬಾಯ್ಲತನ.
ನಡಿ, ನಾನು ಬರ್ತೀನಿ ನಡಿ. ಹಂಗಲ್ಲ, ನಿನ್ ಗೊತ್ತೈತೆ ನನಗೆ ನೀನು ಅಲ್ಲಿ ಎಷ್ಟು ಕಷ್ಟ ಅನ್ಭವಿಸಕತ್ತಿ ಅಂತ. ನೀ ನಮಗೆ ಬಾಯ್ ಬಿಟ್ಟು ಹೇಳಿಲ್ಲ ಅಂದ್ರೆ ನಮಗೆಲ್ಲ ಗೊತ್ತಾಗುತ್ತೆ. ನಾವು ನಿನ್ನ ಹಡ್ದೀವಿ, ನಿನ್ನ ಮಕ್ಕಚೇರೆ ನೋಡಿದ್ರೆ ಗೊತ್ತಾಗುತ್ತೆ ನೀನು ಅಲ್ಲಿ ಏನೇ ನೋವು ಅನ್ಭವಿಸಕತ್ತಿ ಅಂತಂದು. ನಡಿ, ಓ ನಾನು ಎಲ್ಲ ಒಬ್ಬಕಿನ ಕೈ ತಗೋತೀನಿ ನಡಿ. ಅಪ್ಪ ನನಗೆ ಯಾವುದು ಏನು ಬೇಡ ಅನ್ಸತ್ತೈತಿ. ನನಗೂ ನನ್ನ ಪಾಡಿ ನನ್ನ ಒಬ್ಬಾಕಿನ ಒಂದು ಸ್ವಲ್ಪ ಬಿಟ್ಬಿಡ್ರಿ. ಯಾವ ದೇಶ ತೀರ್ಸ್ಕೊಳ್ಳೋದು ಬೇಡ, ಏನು ಬೇಡ. ನಾನು ಆ ಮನೆ ಸಂಬಂಧ ಅವ್ರು ಯಾರು ಏನು ನನಗೆ ಗೊತ್ತೇ ಇಲ್ಲ ಅನ್ನೋರ್ಗತಿ ಇರ್ಬೇಕು ಅನ್ಸಕತ್ತೈತಿ. ನನಗೆಲ್ಲ ಸಂಬಂಧಗಳನ್ನ ಕಳ್ಕೊಂಡು ಬಂದೀನಿ. ಈ ಮಗುವಿನ ಸಂಬಂಧ ಒಂದ ನನ್ನ ಜೀವನಕ್ಕಿನ್ನ. ಅವ್ರು ಯಾರೂ ಬೇಡ, ಗಂಡನೂ ಬೇಡ, ಗಂಡನ ಮನಿನೂ ಬೇಡ, ಎಲ್ಲ ನಾನೇ ಬಿಟ್ಟು ಬಂದೀನಿ. ನೀವು ಯಾಕೆ ತಲೆ ಕೆಡಿಸ್ಕೊಂತೀರಿ? ಹೆಂಗಾರ ಹಾಳಾಗಿ ಹೋಗ್ಲಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಾನು ಸ್ವಲ್ಪ ನನ್ನ ಬಿಟ್ಬಿಟ್ಟು ನಾನು ಕೊನೆ ಹೋಗ್ತೀನಿ. ಅಯ್ಯೋ ದೇವ್ರೆ, ನನ್ನ ಮಗಳ ಜೀವನ ಹಾಳಾಗೋತಲ್ರಿ, ನನ್ನ ಮಗಳ ಜೀವನ ಅತಂತ್ರ ಆತಲ್ರಿ. ಮೊಮ್ಮಗ ಇದು ಸಣ್ಣ ಕೂಸಲ್ರಿ. ಅಪ್ಪ ದೇವ್ರೆ, ಎಂಥ ಪರಿಸ್ಥಿತಿ ಬಂತಲ್ಲ ನನ್ನ ಮೊಮ್ಮಗಳಿಗೆ, ಮೊಮ್ಮಗ. ಅಯ್ಯೋ ದೇವ್ರೆ, ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ನಲ್ರಿ ಪಾಪಿ. ಏ ನಿಂಗವ್ವ, ನಿಂಗವ್ವ, ಏ ಎಲ್ಲದ್ರ ಬರ್ರೆ, ನಿಮ್ಮ ನಿಮ್ಮ ಹಾಳಾಗೋಗ್ಲಿ, ಎಲ್ಲೋ ಸೇರ್ಕೊಂಡ್ರೆ ಬರ್ರೆ. ಅಯ್ಯೋ ಮನಿ ಹತ್ತಿ ಬೆಂಕಿ ಹತ್ತಿ ಉರಿಯಾಕತೈತಿ ಇಲ್ಲಿ. ಒಂದರ ಒಂದರ ಒಂದ ಇಲ್ಲ ಇವ್ ಮನ್ಯಾಗ. ದಳಿ ಹೊಡ್ಕೊಂಡು ಹೋಗ್ಲಿ, ಎಲ್ಲಿ ಕುಂತ್ರ ಅಲ್ಲೇ ಯಾರ್ಯಾರ ಮನೆ ಚಾಡ ಆಡ್ಕೊಂತ ಕುಂತ ಬಿಡ್ತಾವ. ಮನಿ ಬೆಂಕಿ ಹತ್ತೈತೆ, ಇವ್ರ ಮನಿದಾರು ಇಲ್ಲಿ ಇವಕ್ಕ. ಏ ಎಲ್ಲದ್ರ ಬರ್ರೆ, ಹಾಳಾದುವ ಬರ್ರೆ, ಇಲ್ಲಿ ಮನಿ ಬೆಂಕಿ ಹತ್ತೈತೆ ಬರ್ರೆ, ನಿಮ್ಮ ನಿಮ್ಮ ಬರ್ರೆ, ನಿಮ್ಮ ಮಗನ್ ಜೀವನ ಹಾಳಾಗತ್ತಂದ್ರೆ ಈಕಿ ಕುಂತಾಳ. ನನಗಿಲ್ಲಿ ಹೊಟ್ಟೆ ಉರಿಯತೈತಿ, ಹೊಟ್ಟೆ ಉರಿಯತೈತಿ. ಮೊಮ್ಮಗಳು ಹೋತಯ್ಯವ್ವ, ಮೊಮ್ಮಗ ಹೋತ್ ಮರಿ ಮೊಮ್ಮಗ ಹೋತ್ ಮನಿ ಬಿಟ್ಟು, ಮೊಮ್ಮಗನ್ ಜೀವನ ಹಾಳಾಗತೈತಿ ಇಲ್ಲಿ. ಎಲ್ಲದ್ರ ಬರ್ರೆ, ನಿಮ್ಮ ನಿಮ್ಮ ಬರ್ರೆ. ಅತ್ತೀರ ಯಾಕ್ರಿ, ಯಾಕ ಏನಾತ್ರಿ, ಎದಕ್ಕಿಷ್ಟು ಯವ್ವ? ನೀವು ಒಮ್ಮಿದ ಮಕ್ಳಿಗೆ ಏನಾರ ಒಂದ್ ಸಣ್ಣ ವಿಚಾರ ಇರ್ಲಿ, ಯಾ ನಮ್ನಿ ಮಾಡ್ತೀರ ಅಂದ್ರೆ ಬಾಯಿ ಎಲ್ಲರ ನಾವು ಅದ್ರ ಪದ್ರ ಎದೆ ಇದ್ದಾರ ಅಲ್ಲೇ ಎದೆ ಹೊಡೆದು ಸತ್ತೋಗ್ಬೇಕು ನೋಡು, ಹಂಗ ಮಾಡ್ತೀರ ನೋಡು. ಏನಾತ್ರಿ ಅಂತದ? ಎಲ್ಲಿ ಹತ್ತಿ ಬೆಂಕಿ ಮನೆಗೆ? ಏನ್ ಹತ್ತಲಿಲ್ಲ ಅಂದ್ರೆ ನೀವು ಹಚ್ಚಿ ಬಿಡ್ತೀರ ಆತಗ. ಏನಂತ ಹೇಳ್ರಿ? ಹಾಳಾಗ್ ಹೋತ ಯವ್ವ, ನನ್ನ ಮನಿ ಮಾನ ಮರ್ಯಾದೆ ಹಾಳಾಗ್ ಹೋತ, ನನ್ನ ಜೀವನ ಹಾಳಾಗೋತ, ನನ್ನ ಮೊಮ್ಮಗಳ ಜೀವನ ಹಾಳಾಗೋತ, ನನ್ನ ಮೊಮ್ಮಗನ ಜೀವನ ಹಾಳಾಗೋತ, ನನ್ನ ಮರಿ ಮೊಮ್ಮಗ ಮನಿ ಬಿಟ್ಟು ಹೋತ. ಬೇ ಅಮ್ಮ, ಯಾರ ಜೀವನ ಹಾಳಾತು, ಯಾವ ಮೊಮ್ಮಗನ ಜೀವನ ಹಾಳಾತು, ಏನ ಅಲ್ಲ ಈಗ ಇಷ್ಟ ಹಾಳ್ಕೊಂಡು ಅಳಂತದ್ ಏನಾತ? ಅಲ್ಲ ಹೇಳಿದ್ರೆ ಗೊತ್ತಾಗತ್ತ, ಸುಮ್ ಸುಮ್ ಕಾಳಕತ್ಬಿಟ್ಲಾಗ್ಲೆ. ಗಂಗಮ್ಮನ್ನ ತುಂಗವನ್ನ ಕಣ್ಣನ್ ಮುಂದೆ ಇಟ್ಕೊಂಡಿರ್ತಾಳ. ಏನಾರ ಒಂದ್ ಸುರುವಲ್ಲಿ ಒಂದ್ ಸಣ್ಣದಕ್ಕೂ ದೊಡ್ಡ ದೊಡ್ಡದ್ ಮಾಡಿ ಆತಾಳ.
ಏ ತಡ್ರಿ ಅಮ್ಮ, ಅಷ್ಟು ಯಾಕಷ್ಟು ಇದು ಮಾಡತ್ತಾಳ? ಕೇಳ್ರಿ ಕೇಳ್ರಿ ಫಸ್ಟ್ ಪೂರ.
ಏನಾತ್ ಹೇಳ್ರಿ? ರಾಣಿ ರಾಣಿ ಮನಿ ಬಿಟ್ಟು ಹೋದ್ಲ ಯವ್ವ, ಕೂಸಿನ ಕರ್ಕೊಂಡು. ಈ ಹಲ್ಕತ್ತನ ಭಾಡೆ ಅದನ್ನಲ್ಲ, ಹಲ್ಕಟ್ಟದ ಭಾಡೆ ಈ ನನ್ನ ಮೊಮ್ಮಗ. ಯವ್ವ, ಇವನು ನುಕ್ಕಿ ಜೀವನ ಹಾಳು ಮಾಡದ್ನ, ಮನಿ ಮರ್ಯಾದೆ ತೆಗದ್ನ ಯವ್ವ, ಮನಿ ಮರ್ಯಾದೆ ಹರಾಜ ಹಾಕಿದ್ನ ಯವ್ವ. ಏನ್ರಿ ಐತಿರ ಇಷ್ಟೆಲ್ಲ ಆಗೈತೆ ಅಂದ್ರೆ ರಾಣಿ ಹುಡುಗನ್ ಕರ್ಕೊಂಡು ಹೋಗ್ಬಿಟ್ಲ? ಅಲ್ಲ ನಮ್ಮನ್ನ ಒಂದು ಮಾತು ಕರಿಬೇಕಿಲ್ರಿ? ಅಲ್ಲ ಅಕ್ಕಿಂತ ಕಿತ್ತಾಳಕ್ಕಿ ಮನ್ಯಾಗ ಅತ್ತಿ ನಾವೆಲ್ಲ ಇಷ್ಟು ಮನಿ ತುಂಬ ಅದೀವಿ, ಎಲ್ಲರೂ ಹೇಳ್ಬೇಕು ಕೇಳ್ಬೇಕು ಅನ್ನೋದಿಲ್ಲ. ಹಂಗ ಪುಸು ಪುಸು ತನ್ನಷ್ಟಕ್ಕೆ ತಾನು ಹಿರತನ ಮಾಡ್ಕೊಂಡು ಹೋಗ್ಬಿಟ್ರೆ ಏನ್ ಮನಿ ಅಂದಾಗ ಒಂದ್ ಬರುತ್ತಾ ಒಂದ್ ಆಗತ್ತಾ ಹೋಗತ್ತಾ, ಅದನ್ನ ಹೇಳೋದು ಕೇಳೋದು ಏನಿಲ್ಲ ನೀ ಈ ನಮ್ನಿ ಮಾಡೋದು. ಅಕ್ಕ ಇದೇನವ ಇದು ಅಂತ ಇಂತ ನಿನ್ ಮಾಟ ಮಂತ್ರ ಪ್ರಯೋಗ ಆತ ಏನ್ ಹಂಗಿದ್ರೆ ನೋಡು, ಮನಿ ಬಿಟ್ಟ ಹೋಗ್ಬಿಟ್ಲ ಆಕಿ ಹುಡುಗ ಕರ್ಕೊಂಡು. ಆತ್ ಬಿಡು, ಹಿಂಗಾದ್ರೆ ಚಲೋನ ಆತಲ್ಲ, ನಾವು ಅನ್ಕೊಂಡಂಗ ಆತ. ಇರ್ಲಿ ಇರ್ಲಿ, ಒಳ್ಳೇದಾತ. ನೋಡು, ಈಕಿ ಭಾಳ ಉರಿತಿದ್ಲ, ಸೊಕ್ಕ ಭಾಳ ಎತ್ತಕ್ಕಿದೆ, ಸೊಕ್ಕು ನೆತ್ತಿಗೆ ಹೊಡಿತಕ್ಕಿಗೆ ಬೇಸಿಗೆ ತಾ. ಸೊಕ್ಕ ಮುರಿತಾಳಕ್ಕೆ, ಸೊಕ್ಕ ಮುರಿತ್ ಮನೆ ಬಿಟ್ಟು ಹೋತಲ್ಲ, ತೊಳಿತಲ್ಲ ಬಿಡ, ನಾವು ಅನ್ಕೊಂಡಂಗ ಆತ. ಬೇಕಾದ್ರೆ ನಮ್ಮ ತಮ್ಮ ಇನ್ನೊಂದು ಇನ್ನೊಂದು ಮದುವೆ ಮಾಡಮ್ಮ, ಆಕಿನಕಿನ ಹೋತಲ್ಲ ತೊಳಿತಲ್ಲ. ಹಂಗ ಖುಷಿನೂ ಕರ್ಕೊಂಡ ಕಂಡಡ್ದಿನ ತಿಮ್ಮಕ್ ಬಂದಿದ್ಕೊಂಡು ತಲೆ ತುಂಬ ಕೊಂಬು ಕೊಂಬು ಮುಡಿದು ಬೇಷಾತ.
ಲೇ ಅತ್ತಾಗತ್ತೆ ಮಕ್ಕ ಮಾಡು, ಇಲ್ಲ ಸ್ವಲ್ಪ ಮಕ್ಕ ಮಾಡು, ನಗ್ಬೇಡ, ಮತ್ತೆ ಅಮ್ಮಗ ಅನುಮಾನ ಬರುತ್ತೆ. ಅಲ್ಲ, ಆ ಹುಡುಗಿ ಅಂತ ಪರಿ ನೋವು ಅನ್ಭವಿಸ್ಕೊಂಡು ಯಾ ಹೆಣ್ಮಕ್ಳು ಸುಮ್ಮನೆ ಇರ್ತಾರೆ? ಆ ಇನ್ನ ಆಕಿ ನಿನ್ನ ಮಗನ್ನ ಬಡೋದಿಲ್ಲ, ಸುಮ್ಮನೆ ಹಂಗ ಹೋಗ್ಯಾಳ. ಆಕೆ ಏನಾರ ಬೇರೆ ಹೆಣ್ಮಗ್ಳಂಗ ಆಗೈತಂದ್ರ ಚಪ್ಪಲಿ ಹರಂಗ ಬಡ್ದು ಹೋಗಿರ್ಲಿ ನಿನ್ನ ಮಗನ. ಆ ಹುಡುಗಿ ಜೀವನ ಹಾಳಾಗೈತಿ, ಅತಂತ್ರ ಆಗೈತಿ, ಆ ಕೈಯಾಗ ಕೂಸೈತಿ, ಇಂಥ ಒಬ್ಬವ ಇಂಥ ಹೊಲಸ್ತಿನ ಕೆಲಸ ಮಾಡ್ಯಾನಂದ್ರ ಆತನ ಹೊಡೆಯೋದ್ ಬಿಟ್ಟು ಬಡಿಯೋದ್ ಬಿಟ್ಟು ನೀನು ಮತ್ತೆ ಆಕಿಗೆ ಉಲ್ಟಾ ಹಿಂಗಂತೀಯ ನೀನು? ಅಲ್ರಿ ಅತ್ತೀರ, ಮಾನ ಮರ್ಯಾದೆ ಮಾನ ಮರ್ಯಾದೆ ಅಂತಂದು ನೀವು ಹೌದಿಲ್ಲ ಅನ್ನಕತ್ತಿದ್ದು. ಮತ್ತೆ ಈಗ ಯಾರು ತೆಗ್ದಿದ್ದು ಮಾನ ಮರ್ಯಾದಿನ? ಏನೇ ಇದ್ರೆ ಒಳಗೆ ಒಳಗೆ ಮುಚ್ಕೊಂಡು ಮುಗಿಸ್ಕೋಬೇಕು ಹೋದಿಲ್ಲ, ಅದು ಏನಿದ್ದನ್ನು ಒಳಗೆ ಮಾಡ್ಕೋದಿಲ್ಲ. ಹಾಂ, ಅದನ್ನು ಬಿಟ್ಟು ತವ್ರನಿಗೆ ಹೋಗ್ಕೊಂತ್ರ ಹಾಂ ಈಗ ಬೇಕಂತ ಬೇಕಂತನ ನಮ್ಮ ಮನೆ ಮರ್ಯಾದೆ ಯಾಕತ್ತಾಳಲ್ರಿ, ತಗೋಕತ್ತಾಳೆ. ಅಕ್ಕಿ ತೆಗೆದು ನನ್ನ ಮಗ ಅಲ್ಲ. ಹೌದವ, ನಿನ್ನ ಮಗ ಏನು ಮಾಡಿಲ್ಲ ಸಾಚಿ ಅದನ್ನ ಪಾಪ. ನಿನ್ನ ಮಗ ಒಳ್ಳೆ ಕೆಲಸ ಮಾಡ್ಯಾನ ನೋಡು, ಶಬಾಷ್ಗಿರಿ ಕೊಡು ನಿನ್ನ ಮಗಗೆ.
ಏ ಅಮ್ಮ ಹೋಲ್ ಬಿಡಮ್ಮ, ನೀನು ಬೇಕಿ ಏನು ಯಾರು ಮಾಡ್ಲಾರ್ದು ಮಾಡ್ಯಾನ, ನೀ ಅದಕ್ಕೆ ಹಿಂಗೆಲ್ಲ ಮಾಡೋದನ? ಏ ಆಕಿದ ತಪ್ಪು, ಸುಮ್ಮನೆ ತಿಮ್ಮಪ್ಪನ ಹೋಗಲ್ಲ ಗೊತ್ತಾಗ್ಲಿ.
ಇವ ಆಕಿ ನಮ್ಮ ಮನೆ ಮಾನ ಮರ್ಯಾದೆ ತೆಗೆದುಗಳಲ್ಲ, ವಾಪಸ್ ಆಕಿ ನಮ್ಮ ಮನೆ ಮೆಟ್ಲು ಹತ್ಸದ್ ಬರ್ಬೇಕು, ಬೇಡ ಆಕಿನ ಬರೋದ ಬೇಡ ಮನೆಗೆ. ಹೌದು ಬೇವ, ಬೇಕಿದ್ರೆ ನಾವು ನಮ್ಮ ತಮಗೆ ಇನ್ನೊಂದು ಮದುವೆ ಮಾಡಿದ್ರು ಚಿಂತಿಲ್ಲ, ಅಕ್ಕಿ ನಮ್ಮ ಮನೆ ಮರೆ ಬರೋದು, ಅಕ್ಕಿ ನಮ್ಮ ಮನೆ ಮರೆ ತೆಗೆದ್ರೆ ಬರೋದೇ ಬೇಡ. ಆಹಾ ಮಳ್ಳ್ಯಾರ ಎಷ್ಟು ಕಾಯಕತ್ತಿದ್ರನಲ್ಲ ಇದನ್ನ. ಆ ಯಾವಾಗ ಇವ್ರ ಸಂಸಾರ ಒಡೆದು ಹೋಗುತ್ತಾ, ಯಾವಾಗ ಇವ್ರ ಜೀವನ ಹಾಳಾಗತ್ತ ಅಂತ ಕಾಯಕತ್ತಿದ್ರ ಅಕ್ಕ ತಂಗಿಯರ ನೀವೆಲ್ಲರ. ಅದನ್ನ ಬಿಟ್ಟು ಒಳ್ಳೇದಾಗ್ಲಿ, ಇದು ಅವ್ರನ್ನ ಕೂಡಿಸ್ಬೇಕು, ಒಂದಾಗಬೇಕು. ಹಿಂಗಾತಲ್ಲ ನಮ್ಮ ತಮ್ಮನ ಜೀವನ ಅತಂತ್ರ, ತಮ್ಮ ತಮ್ಮನ ಜೀವನ ಹಾಳಾತು, ನಮ್ಮ ಮನೆ ಮರ್ಯಾದಾಗತ್ತ, ನಮ್ಮ ತಮ್ಮನ್ಲಿಂದ ನಮ್ಮ ಮನೆ ಮಂತೆನಂದ ಹಾಳಾತು ಮರ್ಯಾದೆ ಅಂತಂದು ವಿಚಾರ ಮಾಡಿ ಅದನ್ನ ಒಂದು ಮಾಡ್ಬೇಕು, ಕಟ್ಟಿ ಕಲ್ಲು ಕಟ್ಟಿ ಹೊಂದಿಸ್ಬೇಕು ಅನ್ನೋದು ಅದು ಅಕ್ಕ ತಂಗಿರವ ತವ್ರ ಮನೆ ಒಳ್ಳೇದಾಗಬೇಕಂತ ಬಯಸರವ. ನೀವು ನೀವು ಹಾಳು ಮಾಡಕತ್ತೀರಿ, ನೀವು ನೀವು ಇದ್ದಿದ್ದಕ್ಕೆ ಒಂದರ್ಧ ಹಾಳಾಗತ್ತೈತಿ. ಆ ತಪ್ಪು ಮಾಡೋಣ, ತಪ್ಪಗ ತಪ್ಪ ಅನ್ಬೇಕು, ಕರೆಕ್ಟ್ ಕರೆಕ್ಟ್ ಅನ್ಬೇಕು. ಇವಾಗ ತಪ್ಪು ಮಾಡೋಣಲ್ಲ ಹಿಡಿದು ನಾ ಕೆಟ್ಟ ಕಪ್ಪಾಳಕ್ ಕೊಡ್ತಾ ಬಡದು ಹೋಗಿ ಕರ್ಕೊಂಬ ನಿನ್ನ ಹೆಂಡತಿನ ತಪ್ಪಾಗೈತೆ ಅಂತ ಕಾಲಿ ಬಿದ್ದು ಇನ್ನು ಮುಂದೆ ಚಂದ ಜೀವನ ಮಾಡ್ತಂತ ಹೇಳ್ಬೇಕು. ಅದನ್ನ ಬಿಟ್ಟು ಇನ್ನೊಂದು ಮದುವೆ ಮಾಡ್ತಾ ಅಂತ ಇನ್ನೊಂದು. ಹಾಂ, ನಿಮ್ಗೆ ನೆಟ್ಟಿಗೆ ಗಂಡಂದು ಜೀವನ ಸಂಸಾರ ಏನಂತ ಗೊತ್ತಿಲ್ಲ, ನಿಮ್ಗೆ ತಮಗೆ ಇನ್ನೊಂದು ಮದುವೆ ಮಾಡ್ಕೊಂಟ ಅಂತ. ನಿಮ್ಗೆ ಅದು ಸಂಸಾರ ಗಂಡ ಹೆಂಡತಿ ಸಂಬಂಧ ಏನಂತ ಗೊತ್ತಿದ್ರೆ ನಿಮ್ಗೆ ಅದ್ರ ಅರ್ಥ ಕಿತ್ತ, ನಿಮ್ಗೆ ಅರ್ಥನೇ ಇಲ್ಲಲ್ಲ ಅದು. ಈಕಿ ಈಕಿ ಹುಚ್ಚುಗಳು ಈಕಿ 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 ಮಕ್ಕಳಿಗೆ ಏನು ಎತ್ತ ಒಂದು ಗಂಡು ಮಕ್ಳಿಗಿರ ಒಂದು ನೆಟ್ಟಿಗೆ ಬುದ್ಧಿ ಕಳಿಸಿಲ್ಲ, ಒಂದು ಹೆಣ್ಮಕ್ಳಿಗಿರ ಒಂದು ಬುದ್ಧಿ ಕಳಿಸಿಲ್ಲ ನೆಟ್ಟಿಗೆ. ಅದೇನು ಸಂಸಾರ ಮಾಡಿ, ಅದೇನು ಮಕ್ಕಳನ್ನ ಹಡದ್ಲು, ಅದೇನು ಮಕ್ಕಳನ್ನ ಜೋಪಾನ ಮಾಡಿದ್ಲು, ಅದೇನು ಮಕ್ಳಿಗೆ ಬುದ್ಧಿ ಬಾದ ಹೇಳಿ ನೆಟ್ಟೆ ಬೆಳೆಸಿದ್ಲು. ಅಯ್ಯೋ ದೇವ್ರೇ, ಇದು ಇದು ಒಂದು ಜೀವನನೇ ಇದು. ದೇವ್ರೇ, ನಾನು ಜಲ್ದಿ ಕರ್ಕೊಂಬಿಡಪ್ಪ ಯಪ್ಪ, ಇದನ್ನ ನೋಡ್ಲಾರೆ ನಾನು. ನೋಡ್ರಿ ಅತ್ತೀರ, ಸುಮ್ ಸುಮ್ಕ ನೀವು ನನ್ನ ಮ್ಯಾಗ ಅನ್ನಕ್ ಹೋಗ್ಬೇಡ್ರಿ, ನಿಮ್ಗೆ ಅಷ್ಟು ಬೇಕಲ್ಲ ಹೋಗ್ರಿ, ನೀವ ಹೋಗಿ ಕೈಕಾಲು ಬಿದ್ದು ಕರ್ಕೊಂಬ ಹೋಗ್ರಿ. ಅಜ್ಜಿ ನಾನು ಬರ್ತೀನಿ ನಡ್ರಿ, ರಾಣಿ ಅಕ್ಕನ ಕರ್ಕೊಂಬರಕ್ಕೆ ನಾನು ಬರ್ತೀನಿ ನಡ್ರಿ. ಮಳ್ಳಿ ಸುಬ್ಬಿ ಈಕಿ ಆಕಿ ಜೆತ್ತಲ್ಲ, ಈಕಿನೂ ಬರ್ತಾಳಂತ. ಈಕಿ ಮಾತಿ ಆಕಿ ಕಡೆಗೆ ಬಂದು ಬರ್ತಾಳಂತ. ಇಲ್ಲಡ ನೀನು ಹೆಚ್ಚು ಕಮ್ಮಿ ಕೆಮಿಡ್ರ ನಿನ್ನ ಮತ್ತೇನ ಇರ್ಲಂತ ಅವತ್ತು ಕರ್ಕೊಂಬಂದೈತಿ, ಮನ್ಯಾಗ ಸೇರಿಸ್ಕೊಂಡೈತಿ, ಮತ್ತೆ ನಿಂದು ಅದ ಪರಿಸ್ಥಿತಿ ಆಗುತ್ತೆ. ನಿನ್ನ ವಾಪಸ್ ಒಳಗೆ ಮನೆ ಕರ್ಕೊಳ್ಳೋ, ಸುಮ್ಮನೆ ಮುಚ್ಕೊಂಡು ಮನಿ ಏನ ನಿನ್ ಕೆಲಸನ ಮುಚ್ಕೊಂಡು ಹೋಗು, ದೊಡ್ಡ ಇರುತ್ತನ ಮಾಡಿ ಕರ್ಕೊಂಬರಕ್ ಹೋಗ್ಕೊಳ, ಕರ್ಕೊಂಬರಕ ಹೋಗೋಗ.
ಯಮ್ಮ ನಿನಗೆ ಎದಕ್ಕೆ ಬೇಕು? ಅಲ್ಲ ಅವರಿಬ್ರು ಗಂಡ ಹೆಂಡತಿ ವಿಚಾರ ಅದು, ಅದು ಬೇಕಂದ್ರೆ ಹೋಗಿ ಕರ್ಕೊಂಬರ್ತಾನೆ, ಬೇಡ ಅಂದ್ರೆ ಬಿಟ್ಟಿರ್ತಾನೆ. ನೀನೇದ ಕರೆಯೋದು ಬರೆಯೋದು, ನೀನ್ ಯಾಕೆ ಇಷ್ಟ ಆಕತ್ತಿದಿ? ನಿನಗೆ ಒಳ್ಳೆ ಆತೈತಿ ಬಿಡು ಆತಗ. ಯಾಕ ಮನ್ಯಾಗ ನನ್ನ ಹೆಂಡತಿಲ್ಲ, ಇಲ್ಲಿ ಇದಲ್ಲ ರಾಘುನಿ ಹೆಂಡತಿ ಆಕಿ ಇಲ್ಲ, ಮನ್ಯಾಗ ಇನ್ನ ಇಬ್ರು ಸಸ್ತ್ರು ಮೊಮ್ಮಕ್ಕಳು ಎಲ್ಲ ಇರ್ತಾರೆ, ಸುಮ್ಮನಿರು. ನನ್ನ ಮಗಳು ಮೊಮ್ಮಗಳಲ್ಲ ನಿನಗೆ, ಅಕ್ಕಿ ಮೊಮ್ಮಗ ಒಂದ ಮೊಮ್ಮಗ ಅದು ಗಂಡು ಮೊಮ್ಮಗ ಐತೆ ಅಂತ ನಿನಗೂ ಹಂಗಾಗಿತ್ತು ತಗೋ, ಸೊಕ್ಕು ಭಾಳ ಬಂದಿತ್ತು ನಿಂದು. ಹಾಂ, ನಿನಗೂ ಸೊಕ್ಕು ದೇವ್ರು ಮುರಿದ ಬಿಟ್ಟು ನೋಡು, ಎಲ್ಲಾರ್ದು ಭಾಳ ಆಗಿತ್ತು, ಗಂಡು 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 ಒಂದು ಸೊಕ್ಕು ಭಾಳ ಆಗಿತ್ತು, ಸೊಕ್ಕು ಮುರಿದ ದೇವ್ರು. ನನಗೂ ಹಾಲು ಕುಡ್ದಷ್ಟು ಖುಷಿ ಆಯ್ತು ನೋಡು, ಚಲೋ ಆತಾಳ ಗುರುಣಿಗೆ ತೆಗಿತ್ತು.
ಯವ್ವ, ನಾನು ಹೇಳಕತ್ತೀನಿ ನೋಡ್ಬಿ, ಆಕಿ ನಮ್ಮ ಮಾನ ಮರ್ಯಾದೆ ಎಲ್ಲ ನಮ್ಮದು ಮನೆಯಿಂದ ತೆಗೆದು ಹೋಗ್ಯಾಳ. ಅಕ್ಕಿ ನಮ್ಮ ಮನೆ ಬರಂಗಿಲ್ಲ ನೋಡ್ಬೆ, ಅಕ್ಕಿ ನಮ್ಮ ಮನೆ ಹೊಸ್ಲಿ ತುಳಿಯಂಗಿಲ್ಲ ನೋಡ್ಬೆ ಅಕ್ಕಿ.
ಹೌದೌದು, ನಾ ಅದಕ್ಕೆ ಒಪ್ಪಲ್ಲ. ಒಂದ್ ವೇಳೆ ನನ್ನ ಮಗ ಏನಾರ ಇರ್ಲಿ ಬಿಡು ಕರ್ಕೊಂಬರ್ತೀನಿ ಅಂದ್ರೆ ಅವನು ಒದ್ದು ಹೊರಗೆ ಹಾಕ್ತೀನಿ. ನಮ್ಮ ಮನೆಗಿನ್ನ ಅಕ್ಕಿ ಬರ್ತಕ್ಕದಲ್ಲ. ನನ್ನ ಮಗ ಬೇಕಾದ್ರೆ ಇನ್ನೂ ಒಂದು ಮದುವೆ ಮಾಡ್ತೀನಿ. ಬೇಡ ಬೇಡಕ್ಕಿ, ಏನೋ ಇದ್ರೆ ಒಳಗೆ ಕುತ್ಕೊಂಡು ಒಳಗ ಮಾತಾಡ್ಬೇಕಿತ್ತು, ಒಳಗ ಬಗೆಹರಿಸ್ಕೋಬೇಕಾಗಿತ್ತು. ಇಲ್ಲಾಂದ್ರೆ ಅನ್ನ ಏನ್ ದೊಡ್ಡ ಮಾಡ್ಲಾರ್ತಪ್ಪಣ ನನ್ನ ಮಗ. ಅಯ್ಯವೆಲ್ಲ ಇರವ ಏನ್ ಹಾಕಿ ತಂಗ ಏನ್ ಹಾಕಿ ನೀ ಬಂದಿಲ್ಲಿ ನಾ ಬಳೆ ಮಾಡ್ತೀನಿ, ನಿನ್ಗೆ ಏನ್ ನೀನು ಸರಿ ಸಮ ಇರ್ತೀನಿ ಅಂದಿದ್ದಾನ. ಎಲ್ಲ ಒಂದ್ ಕಡೆ ಮೂಲೆ ಬಿದ್ದಿದ್ಲು. ಈಕೆ ಎದಕ್ಕೆ ಬೇಕಿ? ಸುಮ್ ತಣ್ಣಗಿದ್ದು ಬಿಟ್ಟಿದ್ರೆ ಆಗಿತ್ತಲ್ಲ. ಏನ್ ದೊಡ್ಡಿಕ್ಕಿ, ದೊಡ್ಡ ದಿಮಾಕ್ ಮಾಡಿ ಹೋಗ ಇರ್ಲೋ. ಆಕಿ ಬರೋದು ಬೇಡ, ಆಕಿ ಇರೋದು ಬೇಡ. ಇನ್ನೊಂದು ಮದುವೆ ಮಾಡ್ತೀನಿ ಸುಮ್ಮನೆ ನನ್ನ ಮಗ. ಥೂ, ನೀನು ಒಂದು ಹೆಣ್ಣ ಅಲ್ಲ. ಇದೇ ಕೆಲಸ ನನ್ನ ಮಗ ಅವಾಗ ಆ ಕಾಲದಾಗ ನಿನ್ ಗಂಡ ಆಗಿದ್ದಿದ್ನಲ್ಲ ವಯಸ್ಸಿನಾಗ, ಅವಾಗ ಆತ್ಮ ಹಿಂಗ ಮಾಡಿದ್ರೆ ಅವಾಗ ನೀ ಸುಮ್ಮನೆ ಇರ್ತಿದ್ದೆ. ಈಗೇನು ಮಾತಾಡಕತ್ತೀಯಲ್ಲ, ಇದೇ ಮಾತ ನೀ ಅವಾಗ ಮಾತಾಡ್ತಿದ್ದೆ? ನೀ ಹೆಂಗ್ ಮಾಡ್ತಿದ್ದಿ? ಈಗ ಇನ್ನ ಈಕಿ ರಾಣಿ ಸುಮ್ಮನೆ ಹೊಡಿಲಾರ್ದಂಗೆ ಹೋಗ್ಯಾಳ ನಿನ್ನ ಮಗಗ. ನೀ ಏನ್ ಬಿಡ್ತಿದ್ದೆ? ನೀ ನನ್ನ ಮಗನ ಹಿಡ್ಕೊಂಡು ಹೊಡೆದು ಹೋಗಿದ್ದೆ, ಹಂಗ ಹೋಗಿದ್ದಿಲ್ಲ. ಈಗೇನ ಹಂಗ ನನ್ನ ಮಗ ಇಲ್ಲ ಅಲ್ಲಿ ಹೆಂಗ ಸತ್ ಸ್ವರ್ಗ ಸೇರನ. ಈಗ ಮಳ್ಳಿ ಹೆಂಗ ಏನ್ ಆಗ್ಲಾರ್ದಾಗೈತನು, ಯಾರು ಮಾಡ್ಲಾರ್ದಾಗೈತನು ಅಂತ ಬೊಗಳ್ತಿದ್ದಿ. ಅದ ನಿನ್ನ ಮಕ್ಳಿಗೆ ಯಾರು ನಿನ್ನ ಮಕ್ಳ ಗಂಡ್ರಿಗೆ ಇಷ್ಟು ಬಿಟ್ಬಿಟ್ಟು ತವ್ರ ಮನೆ ಸೇರ್ಕೊಂಡ್ರಲ್ಲ, ಅಲ್ಲಿ ಯಾರು ಅವ್ರ ಗಂಡ್ರು ಬೇರೆ ಯಾವಕ್ಕಿಂದ ಹುಡ್ಕೊಂಡು ನೋಡ್ಕೊಂಡಿದ್ರೆ ನೀ ಸುಮ್ ಬಿಡ್ತೀಯೇನೆ? ಹೋಗಿ ಅವ್ರು ಎದೆ ಮ್ಯಾಗೆ ನಿಂಗೆ ಹಿಡಿದು ಹೊಡೆದು ಒದ್ದು ಎಲ್ಲ ಮಾಡಿ ಬರ್ತಿ. ಇಷ್ಟೆಲ್ಲ ಇವರೆಲ್ಲ ತವ್ರ ಮ್ಯಾಗಿದ್ರು ಅವ್ರು ಬೇರೆದಾರು ನೋಡ್ಕೊಂಡು ಇನ್ನ ಏನು ಅಂತ ಏನು ಸುದ್ದಿ ಬಂದಿಲ್ಲ. ನೋಡೋಣ, ನೀನು ಇಷ್ಟು ಇನ್ನೊಬ್ಬರು ಕೆಟ್ಟ ಬುದ್ಧಿ ತೋರ್ಸಕತ್ತಿಯಲ್ಲ, ನಾಳೆ ನಿನ್ನ ಮಕ್ಳದ್ದು ಯಾರು ನೋಡೋಣ, ಅದು ಏನೇನು ಹೊಸ ಸುದ್ದಿ ಬರ್ತಾವ ಗೊತ್ತಾಗ್ಲಿ, ಅವಾಗ ಗೊತ್ತಾಗತ್ತೆ ನಿನಗೆ ಅದ್ರ ನೋವು ಸಂಕಟ ಏನಂತ. ಇನ್ನೊಬ್ಬರ ಮಕ್ಕಳನ್ನ ಕರ್ಕೊಂಬಂದಿವಿ ಅಂದ್ಮ್ಯಾಗ ಚೆಂದ ನೋಡ್ಕೊಳ್ಳೋದನ್ನ ನಮ್ಮ ಕರ್ತವ್ಯ ಇರುತ್ತೆ. ಆತಗೂ ಅಷ್ಟು ಜವಾಬ್ದಾರಿ ಇರುತ್ತೆ. ಆತಂಗೆ ಹೊಲಸ್ತನ ಮಾಡ್ಯಾನ ಅಂದ ಮೇಲೆ ಬಡದು ಬುದ್ಧಿ ಹೇಳೋ ತಾಯಿ ಆಗ್ಬೇಕು. ಅಂಥದ್ದು ಆಕೆಗೆ ಅತ್ತಗ ಇನ್ನೊಂಚೂರು ಸಪೋರ್ಟ್ ಮಾಡಿ ಮಾತಾಡ್ತೀಯ ನೀನು. ಅತ್ತಗೆ ಏನನ್ನೋದು ಅದ ಕರೆಕ್ಟಾ ನಿನಗೆ? ನೀ ಉಂತಿ ಹಂಗಿದ್ರೆ ನೀನು ನಾಳೆ ನಿನ್ನ ಜೀವನದಾಗ ಭಾಳ ಅನ್ಭವಿಸ್ತೀನಿ ನೀನು. ಇದ್ರ ಪರಿತಾಪ ನೀನು ಅನ್ಭವಿಸ್ಬೇಕತ್. ನೀನು ನಿನ್ನ ಮಕ್ಕಳು ಇವ್ರು ಏನದಲ್ಲ, ಇವ್ರು ನಿನ್ನ ಬೆಂಬಲಕ್ಕೆ ನಿಂತಲ್ಲ, ಅವರು ಅನ್ಭವಿಸ್ತಾರೆ ತಡಿ. ಯವ್ವ, ಅಮ್ಮನ ಮಾತು ಕೇಳಕ್ಕೆ ಹೋಗ್ಬೇಡ, ಅದೇನಾಗತ್ತಾಗ್ಲಿ. ಬರ್ಲಿ ಅಣ್ಣ ಬರ್ಲಿ, ಈಗ ಎಲ್ಲಿ ಹೋಗೋಣ ಬರ್ತಾನಲ್ಲ ಹೆಂಗಿದ್ರೆ ರಾತ್ರಿ ಮಕ್ಕೊಳಕ ಬರ್ಲಿ. ಆಗಿದ್ದಾಗ್ಲೇನ ಅಂತ ಅತ್ತಗ ಸಮಾಧಾನ ಮಾಡೋಣ, ಬೇಕಾದಾಗ್ಲಿ ಕರ್ಕೊಂಬರ್ಬೇಡ ಅಂತ ಹೇಳೋಣ. ಯವ್ವ, ನೀ ಏನು ಚಿಂತೆ ಮಾಡ್ಬೇಡ, ಆಗ್ಲಿ. ಬೇರೆ ಕನ್ನೆ ತೆಗೆದು ಆಕೆ ಭಾಳ ಇತ್ತಾಳಕಿ ಊರ್ನಿಗೆ ಆಕಿ ಆಕಿ ಸೊಕ್ಕ ಭಾಳ ಇತ್ತಕಿದ.
ಹೌದು ಬೇವ, ನೋಡ ಹೇಳಕತ್ತೀನಿ, ಇವತ್ತೆ ಹೇಳಕತ್ತೀನಿ ನೋಡು. ಆಕಿ ನಮ್ಮ ಮನೆ ಕಾಲಿಡಂಗಿಲ್ಲ, ಕಾಲಿಡಂಗಿಲ್ಲ ಅಂದ್ರೆ ಕಾಲಿಡಂಗಿಲ್ಲ. ಆಕಿ ಏನಾರ ನಮ್ಮ ಮನೆಗೆ ಬಂದ್ರೆ ನಾವ್ ಇರಂಗಿಲ್ಲ ನೋಡು, ಗಂಡ ಐತಿ. ಆಕಿ ಹೆಂಗೆ ಹೋಗ್ಯಾಳ ಹಂಗ ಹೋಗ್ಬೇಕು, ವಾಪಸ್ ನಮ್ಮ ಮನೆಗೆ ಬರಂಗಿಲ್ಲ. ನನಗಂತೂ ಎಷ್ಟರ ಸಿಟ್ಟು ಬಂದತ್ತಂದ್ರ ಮರ್ಯಾದೆ ತೆಗೆದಿತ್ತಾಳ ಆಕಿ. ಅಂತಕಿ ನಮ್ಮ ಮನೆಗೆ ಬರದ ಬೇಡಕಿ.
ಇಲ್ಲಿಲ್ಲ, ನಾನು ಅದೇಂಗೆ ಒಪ್ಪುತ್ತೀನಿ. ಬರ್ಲ ಅವನು, ಅವ್ನು ಬರ್ಲ ಅವನು. ಅವ್ನು ಅದು ಯಾವಕ್ಕೆ ಸವಾಸ ಮಾಡ್ಯಾನೋ, ಏನು ಕತ್ತಿನೋ, ಅದು ಯಾವ ಜಾತಿದು ಏನು ಸುಡುಗಾಡು ಅಲ್ಲ, ಇವನ್ ಬರೀ ಆಕೆ ಬೇಕು ಏನೋ ಏಸ್ ಮಂದಿ ಅದಾರೋ ಅಲ್ಲ. ನಿಮ್ಮ ತಮ್ಮ ಮಾಡಿದ್ದು ತಪ್ಪಲ್ಲ ಅಂದ್ಲ ಅಲ್ಲ, ನಾನು ಹಂಗೆ ಅನ್ನಕತ್ತಿಲ್ಲ. ಈಗ ಏನು ಎಷ್ಟೆಷ್ಟು ಮನೆ ಅಂದೆಲ್ಲ ರೊಕ್ಕ ರೂಪಾಯಿ ಎಲ್ಲಿ ಹೋದ ಕೆದಿ ಮೇಲೆ ಸುರುವೇನ ಏನ ಅಲ್ಲಲ್ಲ. ಹಿಂಗಾದ್ರೆ ನಮ್ಮ ಆಸ್ತಿ ಎಲ್ಲ ಕರಿ ನೀರಾಗಿ ಮತ್ತೆ ಇನ್ನೊಬ್ರು ಹೆಣಕ್ಕೆ ಹೋಗತ್ತೆ. ಅದನ್ನಾರ ತಪ್ಪಿಸ್ಬೇಕ. ಈಕೆ ಅಂತ ಹೋಲ್ಬಿಡಿ, ಈಕೆ ಹಾಳಾದಕ್ಕೆ ಈಕೆ ಹೋಗೊಳ್ಳಕ. ಈಗ ಇದನ್ನ ತಪ್ಪಿಸ್ಬೇಕು. ಬೇಡ ಬೇಡ ಸುಮ್ಮನೆ ಈಕೆ ಬೇಡ ಒಲ್ಲೆ ಒಲ್ಲೆ ಅಂದ್ರೆ ಒಂದು ಯಾವ್ದಾರ ಕನ್ನೆ ಕನ್ನೆ ತೆಗೆದು ನೋಡಿ ಮದುವೆ ಮಾಡ್ಬಿಡಲ್ಲ, ಅಲ್ಲೆಲ್ಲ ಸಮಸ್ಯೆ ಬಿಡಿಸ್ಬಿಡೋಣ ಹೆಂಗೆ ಮತ್ತೆ? ಮೇಯವ್ವ, ಬ್ಯಾಡ ಅಂದ್ರೇನು, ನಾವು ಬ್ಯಾಡ ಅನ್ನಂಗ ಆತನ ಮನಸ್ನ್ಯಾಗ ತುಂಬಬೇಕು, ಅಥವಾ ಒಲ್ಲೆ ಒಲ್ಲೆ ಅನ್ನಂಗೆ ಮಾಡ್ಬೇಕು. ಬಡ ಬಡ ಇನ್ನೊಂದು ಕನ್ನೆ ಮಾಡಿ ಮದುವೆ ಮಾಡ್ಬಿಡ್ಬೇಕು.
ಹೌದು ಬೇವು, ಅವ್ರು ಹೇಳ್ದಂಗೆ ಕರೆ ಅಂದ್ರೆ ಹಂಗೆ ಮಾಡ್ಬೇಕು. ಈತಗ ಮನಸ್ಸಿನಾಗ ಇನ್ನೂ ಇರುತ್ತೆ ಏನು ತನ್ನದು ಏಟ ಆಗ್ಲಿ, ಮತ್ತೆ ಅದನ್ನ ಹೆಂಗಾರ ಮಾಡಿ ಏನು ತನ್ನದು ಈಕಿನ ಬಗ್ಗೆ ಎಳ್ಳು ಕಾಳಿನಷ್ಟು ಪ್ರೀತಿ ಬರ್ಲಾರ್ದಂಗೆ ಮಾಡಿ, ಏನೇನೋ ಅಂದಲ್ಲ ಅವ್ನೊಟ್ಟು ನೋಡ್ತೀನಿ ಅದು ಏನು ಸಂಬಂಧ ಏನಾದ್ರು ಒಂಚೂರು ಬೈ ಬುದ್ಧಿ ಹೇಳಿ ಬಿಡಿಸಿ. ಆಗಲಿ ಬೇರೆ ಮದುವೆ ಮಾಡೋದು. ಆಕೆ ಹೆಂಗೆ ಬಿಟ್ಟು ಆಕೆ ಹಂಗ ಹಂಗ ಅಲ್ಲೇ ಹೊರಗೆ ಅಲ್ಲೇ ಪಶ್ಚಾತ್ತಾಪ ಬಿಡ್ಬೇಕು, ನಾ ಯಾಕ್ರೆ ಬಿಟ್ಟು ಬಂದೆ, ನನ್ನ ಗಂಡ ಇನ್ನೊಂದು ಮದುವೆ ಮಾಡ್ಕೊಂಡಲ್ಲ ಅಂತ ಕೊರಗಿ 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 ಸಾಯ್ಬೇಕು. ಸುಮ್ಮನೆ ಇರ್ಬೇಕು, ಹಂಗ ಮನ ಸುಮ್ಮನೆ ಅದು ಬರಲಿ, ಅದು ಚಂದಿಗೆ ಹಾತು. ಅಕ್ಕಿ ಹೋಗ್ಯಾಳ ಅಂದ್ರೆ ಅಕ್ಕಿ ಬಗ್ಗೆ ಒಂದು ಎಳ್ಳು ಕಾಳಷ್ಟು ಕರುಣೆ ತೋರ್ಬೇಡ, ಪ್ರೀತಿ ತೋರ್ಬೇಡ, ಕೊರಗಕ್ಕೆ ಹೋಗ್ಬೇಡ, ಅಕ್ಕಿ ಬಗ್ಗೆ ಚಿಂತೆನೆ ಮಾಡಕ್ಕೆ ಹೋಗ್ಬೇಡ, ಬಿಟ್ಟು ಬಿಡು ಕೈ ಅಂತ ಹೇಳ್ತೀನಿ.